ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಮತ್ತು ಅರ್ಜುನ್ ಒಂದು ನದಿ ಹತ್ರ ಬರ್ತಾರೆ. ಹಾಗೆ ಇಬ್ಬರು ನದಿನ ನೋಡ್ತಾ ಇರ್ತಾರೆ. ವಾವ್, ಇಷ್ಟು ಒಳ್ಳೆ ಜಾಗ ನಮ್ಮ ಸಿಟಿಗೆ ಇಷ್ಟ ಹತ್ರದಲ್ಲಿದೆ ಅಂತ ಗೊತ್ತಿರಲಿಲ್ಲ ರೀ. ಮನಸ್ಸಲ್ಲಿರೋ ಭಾರ ಎಲ್ಲ ಹಾಗೆ ಇಳಿದೋಗ್ಲಿ. ನಿಮಗೆ ಆಗ್ತಾ ಇರೋ ನೋವು ದುಃಖ ತುಂಬ ಹಿಂಸೆ ಕೊಡ್ತಿದೆ ಅಂತ ಗೊತ್ತು ಮೇಡಮ್. ದುಃಖನ ಮನಸ್ಸು ಒಳಗಡೆ ಕಟ್ಕೊಂಡ್ರೆ ಜಾಸ್ತಿ ಆಗುತ್ತೆ ಮೇಡಮ್ ಅಂತಾನೆ ಅರ್ಜುನ್. ಪರಿಸ್ಥಿತಿ ನೋಡಿ ನಾನು ಕಲ್ಲಾಗಿ ಹೋಗ್ಬಿಟ್ಟಿದ್ದೀನಿ ಪಾರ್ಥ. ಜೀವನ ಅಂದರೆ ಹೀಗೆಲ್ಲ ಇರುತ್ತಾ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತಾಳೆ ಭಾರ್ಗವಿ. ಅಲ್ಲ ಮೇಡಮ್, ನೀವೇ ಹೀಗಾಗ್ಬಿಟ್ರೆ ಮನೆಯವರೆಲ್ಲ ಹೇಗೆ ನಗ್ನಗ್ತಾ ಇರ್ತಾರೆ ಹೇಳಿ ಅಂತಾನೆ ಅರ್ಜುನ್. ನಗು ಅದು ನಮ್ಮಿಂದ ದೂರ ಹೋಗಿ ತುಂಬ ಕಾಲನೇ ಆಗೋಗಿದೆ ಪಾರ್ಥ. ಮಕ್ಕಳು ಚಿಕ್ಕವರಿದ್ದಾಗ ತಂದೆ ತಾಯಿ ಅವ್ರ ಜೀವನನ ಒತ್ತೆ ಇಟ್ಟು ಅವ್ರು ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ. ಅದೇ ಮಕ್ಕಳು ದೊಡ್ಡವರಾದ ಮೇಲೆ ತಂದೆ ತಾಯಿನೂ ಹಾಗೆ ನೋಡ್ಕೋಬೇಕಲ್ವಾ? ಕೇಳಿದ್ದನ್ನು ಕೊಡಿಸೋದಾಗಿರಲಿ, ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಅವರನ್ನು ಹಾಸ್ಪಿಟ್ಲಿಗೆ ತೋರಿಸುವಷ್ಟಾದರೂ ಸಂಪಾದನೆ ಇರಬೇಕಲ್ವಾ? ಅದು ಇಲ್ಲ ಅಂದರೆ ಹೇಗೆ ಪಾರ್ಥ ಅಂತಾಳೆ ಭಾರ್ಗವಿ. ದುಡ್ಡಿನ ಬಗ್ಗೆ ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಾನು ನೋಡ್ಕೋತೀನಿ ಅಂತಾನೆ ಅರ್ಜುನ್. ನಿನಗಿರೋ ದೊಡ್ಡ ಮನಸ್ಸಿಗೆ thank you Partha, ಆದರೆ ನೀನು ದುಡ್ಡು ಕೊಡಬೇಡ, ನಿನ್ನ ಹತ್ರ ಇರೋದು ನಿಮ್ಮನೆಯವ್ರ ಕಷ್ಟ ಕಾಲಕ್ಕೆ ಆಗುತ್ತೆ, ಅದನ್ನು ಜೋಪಾನ ಮಾಡ್ಕೊ ಅಂತಾಳೆ ಭಾರ್ಗವಿ. ಅಯ್ಯೋ, ಅಂಥ ಸ್ಥಿತಿ ಬರದೇ ಇರಲಿ ಮೇಡಮ್. ಒಂದು ವೇಳೆ ಬಂದ್ರೂ ನನಗೆ ಸಹಾಯ ಮಾಡೋಕ್ಕೆ, ನನ್ನ ಜೊತೆ ನಿಂತು ಧೈರ್ಯ ಹೇಳೋಕ್ಕೆ ನೀವಿದ್ದೀರಲ್ಲ, ಅಷ್ಟು ಸಾಕು. ಈ ಜಾಗಕ್ಕೆ ತುಂಬ ಸಲ ಬಂದಿದ್ದೀರಾ ಅಂತಾನೆ ಅರ್ಜುನ್. ಇದು ನನ್ನ ಮತ್ತು ಅಪ್ಪನ ಫೇವ್ರೇಟ್ ಜಾಗ. ಬೇಜಾರಾದಾಗ, ಖುಷಿಯಾದಾಗ ಅಥವಾ ಏನಾದರೂ ಮಾತಾಡಿಸ್ಬೇಕು ಅನ್ನಿಸಿದಾಗ ಇಲ್ಲಿಗೆ ಬರ್ತೀವಿ. ಆದರೆ ಈ ಸಲ ಅಪ್ಪ ಅಂತ ಭಾರ್ಗವಿ ಸುಮ್ಮನಾಗ್ತಾಳೆ. ಒಬ್ಬರ ಜೀವನದಲ್ಲಿ ತಂದೆ ಪ್ರೀತಿ ಎಷ್ಟು ಮುಖ್ಯ ಅಂತ ನನಗಿಂತ ಚೆನ್ನಾಗಿ ಇನ್ಯಾರಿಗೂ ಅರ್ಥ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ನೀರು ನೋಡಿ ಅದೆಷ್ಟು ಶಾಂತವಾಗಿದೆ, ಆದರೆ ಸೂರ್ಯನ ಕಿರಣಗಳು ಬಂದು ಅದನ್ನು ಸೋಂಕಿದಾಗ ಮಾತ್ರ ಅದೆಷ್ಟು ಹೊಳೆಯುತ್ತೆ. ಡ್ಯಾಡ್ ಪ್ರೀತಿನೂ ಅದೇ ಥರ. ಈ ವಿಷಯದಲ್ಲಿ ನೀವು ಲಕ್ಕಿ ಬಿಡಿ, ಅಟ್ಲೀಸ್ಟ್ ನಿಮ್ಮ ಪ್ರೀತಿ ಅವರಿಗೆ ಅರ್ಥ ಆಗ್ತಿದೆ ಅಂತಾನೆ ಅರ್ಜುನ್. ಅಂದರೆ ನಿಮಗೆ ತಂದೆ ಪ್ರೀತಿ ಸಿಕ್ಕಿಲ್ವಾ ಅಂತಾಳೆ ಭಾರ್ಗವಿ. ಅದು ಬಿಡಿ, ಇವಾಗ ದುಡ್ಡಿನ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನೆಲ್ಲ ಅರೇಂಜ್ ಮಾಡ್ತೀನಿ ಮೇಡಮ್. ನೀವು ನಿಮ್ಮ ತಂದೆ ನೋಡ್ಕೊಳ್ಳೋದ್ರ ಮೇಲೆ ಗಮನ ಹರಿಸಿ, ಆಮೇಲೆ ಅವರನ್ನು ಇಲ್ಲಿಗೆ ಕರ್ಕೊಂಡು ಬಂದು ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡೆಯೋಣ ಅಂತಾನೆ ಅರ್ಜುನ್ ನಗ್ತಾನೆ. ಭಾರ್ಗವಿನೂ ನಗ್ತಾಳೆ. ಈಚೆ ಪೂರ್ಣಿಮಾ ನಿರ್ಮಲಾ ಸಾಕ್ಷಿಗೆ ಕಾಫಿ ತಂದು ಕೊಡ್ತಾಳೆ. ಬಂದಿರೋದು ಕೆಲಸ ಮಾಡೋಕೆ ತಾನೆ, ಈ ಥರ ಮುಖ ಇಟ್ಕೊಂಡು ಕಾಫಿ ಕೊಟ್ಟರೆ ಕುಡಿಯೋದಕ್ಕೆ ಮನಸ್ಸಾದರೂ ಹೇಗೆ ಬರುತ್ತೆ ಅಂತಾರೆ ನಿರ್ಮಲಾ. ನೀವೇನು ದೇವತೆಯೇ, ನಾವೆಲ್ಲ ಸೇರಿ ನಿಮಗೆ ಕಷ್ಟ ಕೊಡ್ತಿದ್ದೀವಿ ಅನ್ನೋ ತರಹ ನಿಂತಿದ್ಯಾ ಅಂತಾಳೆ ಸಾಕ್ಷಿ. ನಾವೇನಾದರೂ ಬಲವಂತ ಮಾಡ್ತಿದ್ದೀವಿ ಅನ್ನಿಸ್ತಿದ್ರೆ ವಾಪಸ್ ಹೋಗ್ತಾಯಿರು ಅಂತಾರೆ ನಿರ್ಮಲಾ. ಅಯ್ಯಯ್ಯೋ ಇಲ್ಲ ಇಲ್ಲ, ನಾನು ಕೆಲಸ ಮಾಡ್ತೀನಿ ಅಂತಾರೆ ಪೂರ್ಣಿಮಾ. ಏನು ಇಲ್ಲ ಇಲ್ಲ, ನಾವು ಮನೆ ಓನರ್, ನಮಗೆ ಅಮ್ಮ ಅಂತ ಕರಿಬೇಕು ಅಂತಾರೆ ಸಾಕ್ಷಿ. ನಿನ್ನಂಥವಳನ್ನು ಕೆಲಸಕ್ಕೆ ಇಟ್ಕೊಳ್ಳೋ ಕರ್ಮ ನಮಗಿಲ್ಲ. ಅದೇನು ನಿನ್ನ ಗಂಡ ಹುಷಾರಿಲ್ಲ ದುಡ್ಡು ಬೇಕು ಅಂತ ಜೆ ಪಿ ಹೇಳಿದ್ರು, ಹೋಗ್ಲಿ ಪಾಪ ಅಂತ ನಿನ್ನ ಸೇರಿಸ್ಕೊಂಡೆ ಅಂತಾರೆ ನಿರ್ಮಲಾ. ಇಲ್ಲಮ್ಮ, ಇಲ್ಲೇ ಕೆಲಸ ಮಾಡ್ತೀನಿ ಅಂತಾರೆ ಪೂರ್ಣಿಮಾ. ಮಾವನ ಮಾತು ಕೇಳಿಕೊಂಡು ನಿನಗೆ ಇಲ್ಲಿ ಕೆಲಸ ಕೊಟ್ಟಿದ್ದಕ್ಕೆ ಅವರಿಗೆ thanks ಹೇಳಬೇಕು ಅಂತಾಳೆ ಬೃಂದ.
ತುಂಬ ಉಪಕಾರ ಆಯ್ತಮ್ಮ ಅಂತಾರೆ ಪೂರ್ಣಿಮಾ. ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಯಾವಾಗ ಬೇಕಿದ್ರೂ ಇಲ್ಲಿಂದ ಓಡಿಸ್ತೀವಿ ಅಂತಾರೆ ಸಾಕ್ಷಿ. ಸರಿ, ಅಡುಗೆ ಮಾಡು ಹೋಗು ಅಂತಾರೆ ನಿರ್ಮಲಾ. ಅಡುಗೆಗೆ ಹುಳಿ ಸಾರು ಪಲ್ಯ ಎಲ್ಲ ಮಾಡು, ಜೊತೆಗೆ ಹಪ್ಪಳ ಸಂಡಿಗೆನೂ ಕರಿ ಅಂತಾಳೆ ಸಾಕ್ಷಿ. ಏನಿನ್ನು ಹಾಗೆ ನಿಂತಿದ್ಯಾ, ಹೋಗಿ ಅಡುಗೆ ಮಾಡು ಹೋಗು ಅಂತಾಳೆ ಬೃಂದ. ಹೆತ್ತ ಅಮ್ಮಂಗೆ ಹೊಟ್ಟೆ ಉರಿಸಿ ನಿನಗೆ ಏನು ಸಿಗುತ್ತೆ ಬೃಂದ? ಜೀವನ ಪೂರ್ತಿ ಕಳೆದ್ರೂ ತೀರ್ಸೋಕ್ಕಾಗದೆ ಇರೋ ಅಷ್ಟು ಪ್ರೀತಿ ಅವ್ರು ನಿನಗೆ ಕೊಟ್ಟಿದ್ದಾರೆ ಪಾಪ ಅಂತ ರುದ್ರ ಯೋಚನೆ ಮಾಡ್ತಾಳೆ. ಈಚೆ ರವೀಂದ್ರ ಅವರು ಜಯಪ್ರಕಾಶ್ ಪಾಟೀಲ್ ಅಂತ ಕೂಗ್ತಾರೆ. ಆಮೇಲೆ ನಿಂತ್ಕೊಂಡು your honour, J P Patil ಮೋಸಗಾರ, your honour ಮೋಸ ಮಾಡ್ತಾ ಇದ್ದಾನೆ, ನೀಚತನದಲ್ಲಿ ವಾದ ಮಾಡ್ತಿದ್ದಾನೆ your honour, ತನ್ನ ಅಧಿಕಾರನ ದುರುಪಯೋಗ ಮಾಡಿಕೊಳ್ತಾ ಇದ್ದಾನೆ ಇವನು your honour, ಅಮಾಯಕರನ್ನು ಬಲಿ ಕೊಟ್ಬಿಡ್ತಾನೆ your honour, ಇವನು ನನ್ನ ಹತ್ರ ಇದ್ದ ಅಷ್ಟು ಸಾಕ್ಷಿನ ಇವನೇ ನಾಶ ಮಾಡಿದ್ದು, ನಾನು ಲಂಚ ತಗೋತೀನಿ ಅಂತ ಸುಳ್ಳು ಸುದ್ದಿ ಹಬ್ಸಿದ್ದಾನೆ your honour, ಇವನ ವಿರುದ್ಧವಾಗಿ ನನಗೆ ನ್ಯಾಯ ಕೊಡಿಸಬೇಕು your honour ಅಂತಾರೆ. ಆಗ ಕಲ್ಪನಾ ಬಂದು ಅಣ್ಣ ಕೂತ್ಕೋ ಅಂತ ಎಷ್ಟೇ ಸಮಾಧಾನ ಮಾಡಿದರೂ ಕಲ್ಪನಾ ಜೆ ಪಿ ಪಾಟೀಲ್ ಕಳ್ಳ, ಮೋಸ ಮಾಡಿದ್ದಾನೆ ಅಂತ ಕೂಗ್ತಾನೆ ಇರ್ತಾರೆ. ಕಲ್ಪನಾ ನಂತರ ಸಮಾಧಾನ ಮಾಡಿ ನೀರನ್ನು ಕುಡಿಸಿ, ದೇವರೇ ನನ್ನ ಅಣ್ಣ ಏನು ತಪ್ಪು ಮಾಡಿದ್ದಾನೆ ಅಂತ ಇಂಥ ಶಿಕ್ಷೆ ಕೊಡ್ತಿದ್ಯಾ? ಇಷ್ಟು ವರ್ಷ ಅವನು ಅನುಭವಿಸಿರೋ ನೋವು ಸಾಲದ, ಎಲ್ಲ ಕಳ್ಕೊಂಡು ನಮಗೋಸ್ಕರ ಗಟ್ಟಿಯಾದ ಜೀವ ಅದು, ಅಂಥ ಪುಣ್ಯಾತ್ಮನಿಗೆ ಈ ಶಿಕ್ಷೆನ? ಆ ಕಾಲಕ್ಕೆ ಎಲ್ಲ ಮುಗ್ದೋಯ್ತು ಅಂದ್ಕೊಂಡಿದ್ದೆ. ನನ್ನ ಕೂಸು ಭಾರ್ಗವಿ ಮೂಲಕ ಭರವಸೆ ಬೆಳಕ ತೋರಿಸಿ ನಾಟಕ ಆಡಿ ಮತ್ತೆ ಈಗ ಆ ದೀಪ ಆರಿಸೋ ಕೆಲಸ ಮಾಡ್ತಿದ್ಯಾ ನೀನು? ಯಾಕಪ್ಪ ಕ್ರೂರಿಯಾದೆ? ದೇವರೇ, ಅಕ್ಕ ನೋಡಿದರೆ ಆ ಕಟ್ಕನ ಮನೆಗೆ ಕೆಲಸಕ್ಕೆ ಹೋಗಿದ್ದಾಳೆ, ಅಲ್ಲಿ ಅವಳ ಪರಿಸ್ಥಿತಿ ಹೇಗಿದೆಯೇನೋ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ನೀನು ಈ ಕುಟುಂಬನ ಕಾಪಾಡು ದೇವರೇ ಅಂತ ಯೋಚನೆ ಮಾಡ್ತಾ ಕೈ ಮುಗಿತಾರೆ ಕಲ್ಪನಾ. ಈಚೆ ಭಾರ್ಗವಿ, ಪಾರ್ಥ, ನೀ ನನ್ನನ್ನು ಒಬ್ಬ ಫ್ರೆಂಡ್ ಅಂತ ಅಂದ್ಕೊಂಡು ಇಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ಯಾ ಅಥವಾ ಮನಸ್ಸಲ್ಲಿ ಇನ್ನೂ ಪ್ರೀತಿ ಗೀತಿ ಹಾಗೇ ಇದೆಯಾ ಅಂತಾಳೆ. ನೀವೇನು ಅಂದ್ಕೊಂಡಿದ್ದೀರಾ ಮೇಡಮ್ ಅಂತಾನೆ ಅರ್ಜುನ್. ಅದು ನಾನು ಹುಡುಗಿ ಕಷ್ಟದಲ್ಲಿದ್ದಾಳೆ, ಈ ಟೈಮಲ್ಲಿ ಅವಳಿಗೆ ಹತ್ತಿರ ಆಗ್ಬೋದು ಅಂತ ನಿನಗೆ ಯೋಚನೆ ಬಂದಿಲ್ವಾ ಅಂತಾಳೆ ಭಾರ್ಗವಿ. ಖಂಡಿತ ಇಲ್ಲ ಮೇಡಮ್, ಒಬ್ಬರ ಕಷ್ಟನ ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡ್ರೆ ಅದು ಪ್ರೀತಿ ಆಗಲ್ಲ. ಅವತ್ತು ನೀವು ನಿಮ್ಮ ನಿರ್ಧಾರನ ಹೇಳಿದ್ರಿ, ನಿಮ್ಮ ನಿರ್ಧಾರನ ನಾನು ಗೌರವಿಸ್ತೀನಿ ಮೇಡಮ್. ಅವತ್ತೆಲ್ಲ ಮರೆತು ನಿಮ್ಮ ಜೊತೆ ಒಳ್ಳೆ ಗೆಳೆಯನಾಗಿ ಇರ್ತೀನಿ ಅಂದಿದ್ನಲ್ವಾ, ಅವತ್ತಿನಿಂದ ಇವತ್ತಿನವರೆಗೂ ಹಾಗೇ ಇದ್ದೀನಿ ಮೇಡಮ್ ಅಂತಾನೆ ಅರ್ಜುನ್. ನನ್ನ ಮಾತಿನ ಮೇಲೆ ನಿನಗೆ ಅಷ್ಟೊಂದು ಗೌರವ ಇದೆಯಾ ಅಂತಾಳೆ ಭಾರ್ಗವಿ. ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂದರೆ ಅದು ಸುಳ್ಳಾಗುತ್ತೆ, ಆದರೆ ಪ್ರೀತಿ ಇದ್ದಲ್ಲಿ ಗೌರವನೂ ಇರಬೇಕು. ಒಬ್ಬರನ್ನ ನಾವು ಮನಸಾರೆ ಇಷ್ಟಪಟ್ಟಾಗ ಅವ್ರ ಪ್ರತಿ ಮಾತು ನಮಗೆ ಅರ್ಥ ಆಗುತ್ತೆ. ಪ್ರೀತಿ ಅನ್ನೋದು ಬಲವಂತವಾಗಿ ಪಡ್ಕೊಳ್ಳೋದಲ್ಲ. ನಾನು ನಿಮ್ಮವರು, ನೀನು ನಮ್ಮವನು ಅಂತ ಇಬ್ಬರಿಗೂ ಅನ್ನಿಸ್ಬೇಕು ಅಲ್ವಾ? ನನಗನ್ನಿಸ್ತು, ಆದರೆ ನಿಮಗೇನು ಅನಿಸಿಲ್ಲ ಅಂದಮೇಲೆ ಅದು ಪೂರ್ತಿ ಪ್ರೀತಿ ರೂಪ ಪಡ್ಕೊಳ್ಳಿಲ್ಲ. ಹಾಗಂತ ನನಗೇನು ಬೇಜಾರಿಲ್ಲ ಮೇಡಮ್, ನಿಮ್ಮ ಭಾವನೆನ ನಾನು ಗೌರವಿಸ್ತೀನಿ, ನೀವು ಚೆನ್ನಾಗಿರೋದಷ್ಟೇ ನನಗೆ ಮುಖ್ಯ ಅಂತಾನೆ ಅರ್ಜುನ್. ಈಚೆ ಪೂರ್ಣಿಮಾ ಕಿಚನಲ್ಲಿ ತರಕಾರಿ ಕಟ್ ಮಾಡ್ತಿರ್ತಾರೆ. ಆಗ ಬೃಂದ ಬಂದು ಆ್ಯಪಲ್ ತಿಂತ, ಪಾತ್ರೆ ತೊಳೆದಿದ್ದಾಯ್ತಾ? ಸರಿ ಹಾಗಿದ್ರೆ ಬೇಗ ಬೇಗ ಅಡುಗೆ ಮುಗಿಸು, ಒಂದು ರಾಶಿ ಬಟ್ಟೆ ತೊಳೆಯೋದಿದೆ ಅಂತಾಳೆ. ಸರಿ ಅಂತಾರೆ ಪೂರ್ಣಿಮಾ. ಇಲ್ಲಿ ದೊಡ್ಡ ವಾಷಿಂಗ್ ಮಿಷಿನ್ ಇದೆ, ಆದರೆ ನೀನು ಕೈಯಲ್ಲೇ ತೊಳಿಬೇಕು ಆಯಿತಾ? ಅಲ್ಲಿ ಕೈಯಲ್ಲಿ ಬಟ್ಟೆ ತೊಳೆದ್ರೆ ಬಟ್ಟೆ ನೀಟಾಗಿರುತ್ತೆ ಅಂತ ಯಾರೋ ಹೇಳಿದ್ದು ಕೇಳಿದ್ದೆ. ನಾಲ್ಕಾ ನಾಲ್ಕಾರು ಕೆಲಸದವ್ರನ್ನ ಇಟ್ಕೊಳ್ಳೋದು ಯಾಕೆ ಹೇಳು? ನಮಗೆ ಬೇಕಾದಾಗ ದುಡ್ಸ್ಕೊಳ್ಳೋಕೆ ಅಲ್ಲ. ಆವಾಗಿಂದ ಬರೀ ಟೊಮೆಟೊನೇ ಹೆಚ್ಚಿದ್ಯಾ? ಇಲ್ಲಿ ಗತಿ ಇಲ್ಲದೆ ಇರೋರ ಹಾಗೆ ಇಷ್ಟಿಷ್ಟು ಹಾಕಲ್ಲ, ನಮ್ಮನೇಲಿ ಎಲ್ಲನೂ ಜಾಸ್ತಿನೇ ಹಾಕಿನೇ ಅಡುಗೆನ ಮಾಡೋದು. ಇದನ್ನು ಎಲ್ಲ ಹೆಚ್ಚಿ ನೀಟಾಗಿ ಅಡುಗೆ ಮಾಡು ಅಂತಾಳೆ ಬೃಂದ. ನೀನು ಮಾಡ್ತಿರೋದು ನಿನಗೆ ಸರಿ ಅನಿಸ್ತಿದ್ಯಾ ಬೃಂದ ಅಂತಾರೆ ಪೂರ್ಣಿಮಾ. ಅಲ್ಲ, ಆ್ಯಪಲ್ ತಿನ್ನೋದ್ರಲ್ಲಿ ಏನೋ ತಪ್ಪಿದೆ? ಗತಿ ಇಲ್ಲದೆ ಇರೋರು ಅನ್ನಲ್ಲ ಅದಕ್ಕ ಇನ್ನೇನು ಕುಬೇರ ವಂಶದವರು ಅಂತ ಹೇಳಬೇಕಿತ್ತಾ? ಇತ್ತೀಚೆಗೆ ತುಂಬ ತಮಾಷೆ ಮಾಡ್ತೀಯಮ್ಮ ನೀನು ಅಂತಾಳೆ ಬೃಂದ. ನನ್ನನ್ನು ನಿಮ್ಮನೆ ಕೆಲಸದವಳನ್ನಾಗಿ ನೋಡೋಕೆ ನಿನಗೇನು ಅನ್ನಿಸ್ತಿಲ್ವಾ ಬೃಂದ? ಹೆತ್ತಮ್ಮ ಅನ್ನೋ ಕನಿಕರ ಇಲ್ಲದೇನೆ ನಿನಗೆ ಅಂತಾರೆ ಪೂರ್ಣಿಮಾ. ಕನಿಕರ ಇರೋದ್ರಿಂದನೇ ಮಾವಂಗೆ ಹೇಳಿ ಅವರನ್ನು ಒಪ್ಪಿಸಿ ನಿನಗೆ ಕೆಲಸ ಕೊಟ್ಟಿದ್ದು. ನಿನಗೆ ದುಡ್ಡು ಬೇಕಿತ್ತು, ಅದಕ್ಕೆ ನಾನೊಂದು ದಾರಿ ಮಾಡಿಕೊಟ್ಟಿದ್ದೀನಿ. ಕಷ್ಟ ಆದರೆ ಹೇಳು, ಅತ್ತೆ ಮಾವಂಗೆ ಹೇಳಿ ಕೆಲಸದಿಂದ ಬಿಡಿಸ್ತೀನಿ. ಆಮೇಲೆ ಅಮ್ಮ ಕನಿಕರ ಇದ್ದರೆ ದುಡ್ಡು ಕೊಡಿ ಅಮ್ಮ ಅಂತ ಭಿಕ್ಷೆ ಬೇಡು ಅಷ್ಟೇ ಅಂತಾಳೆ ಬೃಂದ. ದುಡ್ಡಿನ ದರ್ಪದ ಬಗ್ಗೆ ಕೇಳಿದ್ದೆ, ಆದರೆ ಇಂಥ ಅತಿರೇಕವಾದ ದರ್ಪ ಇರುತ್ತೆ ಅಂತ ಭಗವಂತ ಮಗಳ ರೂಪದಲ್ಲಿ ನಮಗೆ ತೋರಿಸ್ತಿದ್ದಾನೆ ಅಂತಾರೆ ಪೂರ್ಣಿಮಾ. ನೀನೇನು ಬೇಕಿದ್ರೂ ಅನ್ಕೋ, ಕೈಲಾಗದವರು ಮೈ ಪರ್ಚ್ಕೊಂಡ್ರಂತೆ, ಹಂಗಾಯ್ತು ನಿನ್ನ ಕತೆ. ನೀನೇ ತಾನೇ ಬೇಡ್ಕೊಂಡು ಕೆಲಸಕ್ಕೆ ಸೇರ್ಕೊಂಡಿದ್ದು, ಈಗ ಮೆಲೋ ಡ್ರಾಮಾ ಮಾಡ್ತಿದ್ಯಾ? ಇಲ್ಲಿ ಕೇಳಿಸ್ಕೊ, ನನಗೆ ಏನೂ ಅನಿಸೋದಿಲ್ಲ. ನಾನು ಇಷ್ಟೆಲ್ಲ ಕಾಡಿ ಬೇಡಿ ಭಾರ್ಗವಿನ ಕೋರ್ಟ್ಗೆ ಕಳಿಸ್ಬೇಡ ಅಂತಂದರೂ ಅವಳನ್ನು ಕಳಿಸ್ದೆ ತಾನೆ. ಅವ್ರ ಪ್ರತಿಫಲನೇ ನೀನೀಗ ಅನ್ವಯಿಸ್ತಾ ಇದೀಯಾ. ಇನ್ನೊಂದು ಮಾತು, ನನ್ನನ್ನು ಮಗಳು ಮಗಳು ಅಂತ ಹೇಳ್ಕೊಂಡು ಓಡಾಡ್ಕೊಂಡು ಇರಬೇಡ. ಅತ್ತೆ ಹೇಳಿದ್ದು ನೆನಪಿದೆ ತಾನೆ? ನೀನು ಇಲ್ಲಿ ಕೆಲಸದವಳು, ನಾವು ಮನೆ ಮಾಲೀಕರು ಅಂತಾಳೆ ಬೃಂದ. ಸರಿ ಅಮ್ಮೋರೆ, ನಾನು ಈ ಮನೆ ಕೆಲಸದವಳೆ. ಮುಖ್ಯವಾಗಿ ನಾನು ನನ್ನ ಗಂಡನ ಪ್ರಾಣನ ಉಳಿಸ್ಕೋಬೇಕು, ಅಲ್ಲಿಯವರೆಗೆ ಏನೇ ಬಂದರೂ ಎದುರಿಸ್ತೀನಿ ಅಂತಾರೆ ಪೂರ್ಣಿಮಾ. ವೆರಿ ಗುಡ್, ಈ ಕ್ಲಾರಿಟಿ ಇದ್ದರೆ ಅಂತ ಬೃಂದ ಈಚೆ ಬಂದು ನಿಂತಿರ್ತಾಳೆ. ಆಗ ಪೂರ್ಣಿಮಾ ಕುಕ್ಕರ್ ಮುಟ್ಟಿ ಕೈ ಸುಟ್ಕೊಂಡು ಆ ಅಂತಾರೆ. ಬೃಂದ ಸ್ಮೈಲ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಆಗ ಕಲ್ಪನಾ ಪೂರ್ಣಿಮಾಗೆ ಕಾಲ್ ಮಾಡಿ ಎರಡು ನಿಮಿಷ ಮಾತಾಡ್ಬೋದಾ ಅಂತಾರೆ. ಕೆಲಸದ ಸಮಯದಲ್ಲಿ ಮಾತಾಡಿದರೆ ಫೋನಲ್ಲಿ ಮಾತಾಡ್ತಿದ್ಯಾ, ಮೈಗಳ್ತನ ಮಾಡ್ತಿದ್ಯಾ ಅಂತ ಇವ್ರ ಮನೆಯವರೇನಾದರೂ ಅಂದ್ಕೊಂಡ್ರೆ ಸರಿ ಬೇಗ ಹೇಳು ಅಂತಾರೆ ಪೂರ್ಣಿಮಾ. ಮನೆ ಓನರ್ ಮಗ ಬಂದಿದ್ದ, ಅತ್ತಿಗೆ ಬಾಡಿಗೆ ಕೊಡದೇ ಇದ್ದರೆ ಪಾತ್ರೆ ಪಗಡೆ ಎಲ್ಲ ಆಚೆ ಎಸಿತೀನಿ ಅಂತ ಹೇಳಿಬಿಟ್ಟು ಹೋದ ಅಂತಾರೆ ಕಲ್ಪನಾ. ಇದ್ದಕ್ಕಿದ್ದ ಹಾಗೆ ಬಾಡಿಗೆ ಕೊಡು ಅಂದರೆ ಎಲ್ಲಿಂದ ಕೊಡೋದು? ಎರಡು ದಿನ ದಿನ ಟೈಮ್ ಕೇಳಬೇಕಾಗಿತ್ತು ಅಂತಾರೆ ಪೂರ್ಣಿಮಾ. ಕೇಳಿದೆ ಅದಕ್ಕೆ, ಆದರೆ ಅವನು ನನ್ನ ಮಾತನ್ನು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ, ಅಣ್ಣನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ದ ಅಂತಾರೆ ಕಲ್ಪನಾ. ಈಗೇನು ಮಾಡೋದು ಕಲ್ಪನಾ? ನಾನೇ ಏನಾದರೂ ಮಾಡ್ತೀನಿ ಅಂತಾರೆ ಪೂರ್ಣಿಮಾ. ಸರಿ ಬೇಗ, ಕೂಸಿಗೆ ಅನುಮಾನ ಬರುತ್ತೆ, ಕೆಲಸ ಮುಗಿಸಿ ಬೇಗ ಬಾ ಅಂತಾರೆ ಕಲ್ಪನಾ. ಕಾಲ್ ಕಟ್ ಮಾಡ್ತಾರೆ. ಅದನ್ನೆಲ್ಲ ಬೃಂದ ಕೇಳಿಸ್ಕೊಂಡು ಬೃಂದ ಹೋ, ಈಗ ಬಾಡಿಗೆ ಕೊಡಬೇಕು, ಅರ್ಜೆಂಟಾಗಿ ದುಡ್ಡು ಬೇಕು ಅಂತಾಯಿತು. ಇವಳನ್ನು ಕಂಟ್ರೋಲ್ಗೆ ತಗೊಳ್ಳೋಕೆ ಇಷ್ಟೇ ಕಾರಣ ಸಾಕು. ಇದನ್ನು ಇಟ್ಕೊಂಡು ಇವಳು ಈ ಮನೆ ಕೆಲಸ ಬಿಟ್ಟು ಹೋಗದೇ ಇರೋ ಹಾಗೆ ಮಾಡ್ತೀನಿ ಅಂತ ಯೋಚನೆ ಮಾಡಿ, ಯಾಕಮ್ಮ ಡಲ್ ಆಗಿದೆಯಾ, ಏನಾದರೂ ಕಷ್ಟದಲ್ಲಿದೆಯೇನಮ್ಮ, ದುಡ್ಡು ಬೇಕಿದ್ರೆ ಹೇಳು, ನಮ್ಮ ಅತ್ತೆ ಹತ್ರ ಮಾತಾಡಿ ನಿನಗೆ ಅಡ್ವಾನ್ಸ್ ಕೊಡಿಸ್ತೀನಿ ಅಂತಾಳೆ ಬೃಂದ. ನೀನು ಸಹಾಯ ಬೇಕಾಗಿಲ್ಲ, ಹತ್ತು ನಿಮಿಷದ ಹಿಂದೆ ನೀನು ನನ್ನ ಮನೆ ಅಲ್ಲ ಅಂತ ಅಂದೆ, ಈಗ ಮನೆ ಕೆಲಸದವಳು ಅಷ್ಟೆಲ್ಲ ಅಂದವಳು ಈಗ ಯಾಕೆ ಹೀಗೆ ಮಾತಾಡ್ತಿದ್ಯಾ, ನೀನು ಎಷ್ಟೊತ್ತಿಗೆ ಯಾವ ಬಣ್ಣ ಬದಲಾಯಿಸ್ತೀಯ ಅಂತ ಗೊತ್ತಿಲ್ಲ ಅಂತಾರೆ ಪೂರ್ಣಿಮಾ. ನಾನೇನು ಬಿಟ್ಟು ಕೊಡ್ತೀನಿ ಅಂತಿಲ್ಲ, ನಮ್ಮ ಅತ್ತೆನ ಕೇಳಿದರೆ ಒಂದು ತಿಂಗಳ ಸಂಬಳನ ಅಡ್ವಾನ್ಸ್ ಅಂತ ಈಗಲೇ ಕೊಡ್ತಾರೆ, ಪಾಪ ನೀನು ಕಷ್ಟದಲ್ಲಿದೆಯಾ ಯೋಚನೆ ಮಾಡು ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.